ನಟ ಸೈಫ್ ಅಲಿ ಖಾನ್ಗೆ ಚೂರಿ ಇರಿತ ಪ್ರಕರಣ ಹಲವು ಅನುಮಾನಗಳನ್ನು ಹುಟ್ಟುಹಾಕಿದೆ. ಅವರ ಮನೆಯೊಳಗೆ ನುಗ್ಗಿ ಇರಿದ ಆರೋಪಿಯೇ ಬೇರೆ, ಬಂಧಿತನೇ ಬೇರೆ ಅನ್ನುವಲ್ಲಿನಿಂದ ಹಿಡಿದು ನಿಜವಾಗಿಯೂ ಚೂರಿ ಇರಿತ ಆಗಿದೆಯಾ ಅನ್ನುವಲ್ಲಿವರೆಗೆ ಅನುಮಾನಗಳು ವ್ಯಕ್ತವಾಗಿದೆ. ಬಾಂಗ್ಲಾ ಪ್ರಜೆಗಳ ವಿಷಯವಾಗಿ ಕಥೆ ಹರಡೋಕೆ ಅಂತಾನೆ ಹಾಗೆ ಯಾರೋ ಒಬ್ಬನನ್ನ ಬಂಧಿಸಲಾಗಿದೆಯಾ ಅನ್ನೋ ಪ್ರಶ್ನೆಗಳೂ ಇವೆ. ಹೇಳಲಾಗಿರುವ ಪ್ರಕಾರ ಆಳದ ಗಾಯಗಳಾಗಿದ್ವು, ಬೆನ್ನುಮೂಳೆಗೂ ಇರಿತದಿಂದ ಹಾನಿಯಾಗಿತ್ತು. ಐದಾರು ಗಂಟೆಗಳ ಕಾಲ ದೊಡ್ಡ ಸರ್ಜರಿ ನಡೆದಿತ್ತು. ಅಷ್ಟು ಗಂಭೀರ ಸ್ಥಿತಿಯಲ್ಲಿದ್ದ ವ್ಯಕ್ತಿ ಆಸ್ಪತ್ರೆಯಿಂದ ಅಷ್ಟು ನಿರಾಳವಾಗಿ ನಾಲ್ಕೇ ದಿನಗಳಲ್ಲಿ ಮನೆಗೆ ಮರಳೋಕೆ ಸಾಧ್ಯವಿದೆಯಾ ಅನ್ನೋ ಪ್ರಶ್ನೆಗಳೆದ್ದಿವೆ. ಇದೆಲ್ಲದರ ನಡುವೆನೇ ಈಗ ಸೈಫ್ ಅಲಿ ಖಾನ್ ಬಗ್ಗೆ ಮಹಾರಾಷ್ಟ್ರ ಸಚಿವರೊಬ್ಬರು ಕಸ ಅಂತ ಅಂದಿರೋದು ವಿವಾದ ಎಬ್ಬಿಸಿದೆ. ಘಟನೆಯ ವಿವರಗಳನ್ನ ನೋಡೋದಾದ್ರೆ, ಜನವರಿ ಹದಿನಾರರಂದು ಸೈಫ್ ಅಲಿ ಖಾನ್ ಮೇಲೆ ಒಬ್ಬ ಒಳನುಗ್ಗಿ ದಾಳಿ ನಡೆಸ್ತಾನೆ. ಆತ ಕಳವು ಮಾಡೋಕೆ ಬಂದಿದ್ದ, ಹಿಡಿಯೋಕ್ ಹೋದಾಗ ಚಾಕುವಿನಿಂದ ಇರಿದ ಅಂತ ಹೇಳಲಾಯಿತು. ವರದಿಗಳ ಪ್ರಕಾರ ಅವರಿಗೆ ಹಲವಾರು ಗಾಯಗಳಾಗಿದ್ವು. ಅವರ ಬೆನ್ನು ಮೂಳೆಯಲ್ಲೇ ಚೂರಿ ಸಿಕ್ಕಾಕೊಂಡಿತ್ತು. ಅವರನ್ನ ಲೀಲಾವತಿ ಆಸ್ಪತ್ರೆಗೆ ದಾಖಲಿಸಲಾಗಿತ್ತು. ಆಸ್ಪತ್ರೆಯಲ್ಲಿ ಐದು ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆಗೆ ಒಳಗಾದ ನಂತರ ಅವರನ್ನ ಐಸಿಯುನಲ್ಲಿ ದಾಖಲಿಸಲಾಯಿತು. ಈ ಶಸ್ತ್ರಚಿಕಿತ್ಸೆಯ ಸಮಯದಲ್ಲಿ ಅವರ ದೇಹದೊಳಗೆ ಇದ್ದ ಚಾಕುವಿನ ತುಂಡನ್ನ ತೆಗೆದುಹಾಕಲಾಯಿತು. ಲೀಲಾವತಿ ವೈದ್ಯರ ಪ್ರಕಾರ ಅವರಿಗೆ ಆರು ಗಾಯಗಳಾಗಿದ್ವು. ಅವುಗಳಲ್ಲಿ ಎರಡು ತುಂಬಾ ಆಳವಾದ ಗಾಯಗಳಾಗಿದ್ವು. ಅವರನ್ನ ದಾಖಲಿಸಿದಾಗ ಅವರು ಬೆನ್ನು ಮೂಳೆಯ ದ್ರವ ಸೋರಿಕೆಯಾಗ್ತಿತ್ತು ಅಂತ ಕೂಡ ಹೇಳಲಾಗಿದೆ. ಆದರೆ ನಾಲ್ಕೇ ದಿನಗಳಲ್ಲಿ ಅವರು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆದ್ರು ಮತ್ತು ಏನೂ ನಡೆದೇ ಇಲ್ಲ ಅನ್ನುವಷ್ಟು ಆರೋಗ್ಯವಾಗಿದ್ದಂತೆ ಕಾಣ್ತಾ ಇದ್ರು ಅಂತ ಹೇಳಲಾಗಿದೆ. ಅವರು ಹಾಗೆ ಹೋಗ್ತಾ ಇದ್ದ ವಿಡಿಯೋ ಕೂಡ ವೈರಲ್ ಆಗಿದೆ. ಪವಾಡವೇ ನಡೀತಾ ಅಂತ ವ್ಯಂಗ್ಯವನ್ನು ಮಾಡಲಾಗ್ತಿದೆ. ಈ ನಡುವೆ ಇರಿತ ಪ್ರಕರಣದಲ್ಲಿ ಓರ್ವ ಆರೋಪಿಯನ್ನ ಪೊಲೀಸರು ಬಂಧಿಸಿದ್ದು, ಆತ ಬಾಂಗ್ಲಾ ಪ್ರಜೆ ಎನ್ನಲಾಗಿದೆ. ಇದನ್ನೇ ವಿಷಯವಾಗಿಸಿಕೊಂಡು ಚರ್ಚೆಗಳು ಜೋರಾಗಿವೆ. ಮೊದಲನೇದಾಗಿ, ಬಾಂಗ್ಲಾ ಪ್ರಜೆಗಳು ಭಾರತದೊಳಕ್ಕೆ ನುಸುಳಿ ಬಂದು ಅಪಾಯಕಾರಿಯಾಗಿ ಬೆಳೆಯತೊಡಗಿದ್ದಾರೆ ಅಂತ ಬಿಂಬಿಸೋದಕ್ಕೆ ಈ ಘಟನೆ ಬಳಕೆಯಾಗ್ತಿದೆ. ಎರಡನೇದಾಗಿ, ಸೈಫ್ ಅಲಿ ಖಾನ್ ಬಗ್ಗೆನೂ ಅನುಮಾನಗಳು ವ್ಯಕ್ತವಾಗ್ತಿದೆ. ಅವರು ನಟನೆ ಮಾಡ್ತಿದ್ದಾರಾ ಅನ್ನೋ ಪ್ರಶ್ನೆಯನ್ನ ಸ್ವತಃ ಮಹಾರಾಷ್ಟ್ರದ ಸಚಿವ ನಿತೇಶ್ ರಾಣೆ ಕೇಳಿದ್ದಾರೆ. ಸೈಫ್ ಅಲಿ ಖಾನ್ ಮೇಲಿನ ದಾಳಿಗೆ ಸಂಬಂಧಪಟ್ಟಂತೆ ಬಾಂಗ್ಲಾದೇಶಿಯರ ವಿರುದ್ಧ ರಾಣೆ ಹರಿಹಾಯ್ದಿದ್ದಾರಾದ್ರೂ ಸ್ವತಃ ಖಾನ್ ಬಗ್ಗೆನೂ ಅಸಹನೆ ವ್ಯಕ್ತಪಡಿಸಿದ್ದಾರೆ. ಕಸ ಎಂಬ ಪದ ಬಳಸಿ ಅವರನ್ನ ರಾಣೆ ಟೀಕಿಸಿದ್ದಾರೆ. ಪುಣೆಯಲ್ಲಿ ನಡೆದ ರ್ಯಾಲಿಯಲ್ಲಿ ಮಾತಾಡ್ತಿದ್ದ ಅವರು, ಮುಂಬೈನಲ್ಲಿ ಬಾಂಗ್ಲಾದೇಶಿಯರು ಏನ್ ಮಾಡ್ತಿದ್ದಾರೆ ಅಂತ ನೋಡಿ, ಅವರು ಸೈಫ್ ಅಲಿ ಖಾನ್ ಅವರ ಮನೆಗೂ ಹೊಕ್ಕಿದ್ದಾರೆ ಅಂತ ಹೇಳಿದ್ದಾರೆ. ಮೊದಲು ರಸ್ತೆಗಳ ಕ್ರಾಸಿಂಗ್ಗಳಲ್ಲಿ ನಿಲ್ತಾ ಇದ್ದ ಅವರು ಈಗ ಮನೆಗಳಿಗೂ ನುಗ್ಗೋಕೆ ಶುರು ಮಾಡಿದ್ದಾರೆ ಅಂತ ರಾಣೆ ಹೇಳಿದ್ದಾರೆ. ಬಹುಶಃ ಅವನು ಸೈಫ್ ಅವರನ್ನ ಕರ್ಕೊಂಡು ಹೋಗೋಕೆ ಬಂದಿರಬಹುದು, ಅದು ಒಳ್ಳೇದು, ಕಸವನ್ನ ತೆಗೆದುಕೊಂಡು ಹೋಗೋದು ಒಳ್ಳೇದು ಅಂತ ರಾಣೆ ನೇರವಾಗಿ ಸೈಫ್ ವಿರುದ್ಧ ಮುಗಿಬಿದ್ದಿದ್ದಾರೆ. ಸೈಫ್ ಅವರನ್ನ ನಿಜವಾಗಿಯೂ ಇರಿಯಲಾಗಿದೆಯಾ ಅನ್ನೋ ಪ್ರಶ್ನೆಯನ್ನು ಕೂಡ ರಾಣೆ ಎತ್ತಿದ್ದಾರೆ. ಲೀಲಾವತಿ ಆಸ್ಪತ್ರೆಯಿಂದ ಬಿಡುಗಡೆಯಾದಾಗ ಅವರು ಡ್ಯಾನ್ಸ್ ಮಾಡ್ತಿದ್ರು ಅಂತ ರಾಣೆ ಹೇಳಿದ್ದಾರೆ. ಅವರು ಆಸ್ಪತ್ರೆಯಿಂದ ಹೊರಬಂದಾಗ ನಾನು ನೋಡದೆ ಅವರಿಗೆ ಇರಿತವಾಗಿದೆಯಾ ಅಥವಾ ಅವರು ನಟಿಸ್ತಿದ್ದಾರಾ ಅಂತ ನನಗೆ ಅನುಮಾನ ಇತ್ತು. ಅವರು ನಡೆಯುವಾಗ ಡಾನ್ಸ್ ಮಾಡ್ತಿದ್ರು ಅಂತ ರಾಣೆ ಹೇಳಿದ್ದಾರೆ. ಇದೇ ವೇಳೆ ಅವರು ವಿಪಕ್ಷ ನಾಯಕರುಗಳ ವಿರುದ್ಧವೂ ಹರಿಹಾಯ್ದಿದ್ದಾರೆ. ಮುಸ್ಲಿಂ ನಟರಿಗೇನಾದ್ರೂ ಆದ್ರೆ ಪ್ರತಿಯೊಬ್ಬ ರಾಜಕಾರಣಿ ನೆರವಿಗೆ ಮುಂದೆ ಬರ್ತಾರೆ, ಆದರೆ ಹಿಂದೂ ನಟರ ವಿಚಾರದಲ್ಲಿ ಹೀಗಾಗೋದಿಲ್ಲ ಅಂತ ಹೇಳಿದ್ದಾರೆ. ಲೀಲಾವತಿ ಆಸ್ಪತ್ರೆಯಿಂದ ಬಿಡುಗಡೆಯಾದ ನಂತರ ಸೈಫ್ ಅಲಿ ಖಾನ್ ಅವರ ಬಗ್ಗೆ ಪ್ರಶ್ನೆಗಳು ಹುಟ್ಟುಕೊಂಡವು.
ಅವರು ತುಂಬಾ ಆರೋಗ್ಯವಾಗಿದ್ದಾರೆ ಅಂತ ಸಾಮಾಜಿಕ ಮಾಧ್ಯಮದಲ್ಲಿ ಜನ ಹೇಳತೊಡಗಿದ್ರು. ಇದಕ್ಕೂ ಮೊದಲು ಶಿವಸೇನಾ ನಾಯಕ ಸಂಜಯ್ ನಿರುಪಮ್ ಕೂಡ ಇದೇ ಪ್ರಶ್ನೆಯನ್ನ ಎತ್ತಿದ್ರು. ಈ ಘಟನೆಯ ನಂತರ ಮುಂಬೈನಲ್ಲಿ ಕಾನೂನು ಸುವ್ಯವಸ್ಥೆ ಕುಸಿದಿದೆ, ಗೃಹ ಸಚಿವಾಲಯ ವಿಫಲವಾಗಿದೆ, ಮಹಾರಾಷ್ಟ್ರ ಸರ್ಕಾರ ಹಾಳಾಗಿದೆ ಮತ್ತು ಮುಂಬೈನ ಪ್ರತಿಯೊಬ್ಬ ನಾಗರಿಕನು ಅಸುರಕ್ಷಿತವಾಗಿದ್ದಾನೆ ಅನ್ನೋ ವಾತಾವರಣ ನಿರ್ಮಾಣವಾಗಿತ್ತು. ಅವರ ಕುಟುಂಬ ಮುಂದೆ ಬಂದು ಈ ಬಗ್ಗೆ ವಾಸ್ತವವನ್ನ ಬಹಿರಂಗಪಡಿಸಬೇಕು ಅಂತ ಸಂಜಯ್ ನಿರುಪಮ್ ಹೇಳಿದ್ದಾರೆ.
उसने आखिर इनके ऊपर किस प्रकार का हमला किया, कितना हमला किया, वो कितनी बुरी तरह से घायल थे या जख्मी थे, इस बात का खुलासा होना चाहिए। और इसके लिए मुझे लगता है कि परिवार को सामने आके बताना चाहिए, क्योंकि पूरे मुंबई में इस घटना के बाद इस प्रकार से वातावरण बनाया गया कि मुंबई की कानून और व्यवस्था खत्म हो चुकी है, गृह मंत्री और गृह मंत्रालय फेल हो चुके हैं, महाराष्ट्र सरकार बर्बाद हो चुकी है, अब मुंबई में हर आदमी असुरक्षित है। इस प्रकार का वातावरण क्रिएट किया गया, जबकि जिस तरीके से सैफ अली खान चार दिन बाद आते हैं उससे ऐसा लगता है कि चार दिन पहले कुछ हुआ ही नहीं था।
ಸೈಫ್ ಆಸ್ಪತ್ರೆಯಿಂದ ಹೊರಬಂದ ರೀತಿ ನೋಡಿದ್ರೆ ನಾಲ್ಕು ದಿನಗಳ ಹಿಂದೆ ಏನೂ ಆಗಿಲ್ಲ ಅನ್ನೋ ಹಾಗಿದೆ. ಆರು ಗಂಟೆಗಳ ಕಾಲ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದ ವ್ಯಕ್ತಿ ನಾಲ್ಕೇ ದಿನಗಳಲ್ಲಿ ಇಷ್ಟು ಉತ್ತಮ ಸ್ಥಿತಿಯಲ್ಲಿ ಹೊರಬರಬಹುದಾ ಅಂತ ವೈದ್ಯರನ್ನೇ ಕೇಳಬೇಕಾಗಿದೆ ಅಂತ ನಿರುಪಮ್ ಹೇಳಿದ್ದಾರೆ. ಇನ್ನು ಸೈಫ್ ಮನೆಗೆ ನುಗ್ಗಿ ದಾಳಿ ಮಾಡಿದ ವ್ಯಕ್ತಿಯ ಸಿಸಿಟಿವಿ ಫೋಟೋ ಮತ್ತು ಬಂಧಿತ ವ್ಯಕ್ತಿಯ ಚಹರೆ ಬಿಲ್ಕುಲ್ ಹೋಲ್ತಾ ಇಲ್ಲ. ಹಾಗಾದ್ರೆ ಮನೆಗೆ ನುಗ್ಗಿದ ದಾಳಿಕೋರನನ್ನೇ ಬಂಧಿಸಲಾಗಿದೆಯಾ ಅಥವಾ ಯಾರನ್ನಾದ್ರೂ ಫಿಕ್ಸ್ ಮಾಡಲಾಗಿದೆಯಾ ಅಂತಾನೂ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಿದ್ದಾರೆ. ಒಬ್ಬ ವ್ಯಕ್ತಿಯ ಮುಖ ಚಹರೆ ಇಷ್ಟೊಂದು ಬದಲಾಗೋದು ಹೇಗೆ ಅಂತ ಜನ ಸೋಷಿಯಲ್ ಮೀಡಿಯಾದಲ್ಲಿ ಕೇಳ್ತಿದ್ದಾರೆ. ಮಹಾರಾಷ್ಟ್ರ ಸರ್ಕಾರ ಹಾಗೂ ಬಿಜೆಪಿ ಸಂಘ ಪರಿವಾರದ ಮುಖಂಡರ ಬಾಂಗ್ಲಾದೇಶಿ ಆರೋಪಗಳಿಗೆ ಪುಷ್ಟಿ ನೀಡುವಂತೆ ಯಾರನ್ನಾದ್ರೂ ಫಿಕ್ಸ್ ಮಾಡಲಾಗಿದೆಯಾ ಅನ್ನೋ ಪ್ರಶ್ನೆನೂ ಎದ್ದಿದೆ. ಆದ್ರೆ ಈ ಪ್ರಶ್ನೆಗಳಿಗೆ ಉತ್ತರ ಸಿಗೋಕೆ ಸಾಧ್ಯ ಇದೆಯಾ? ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು, ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ, ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.